ಆ, ನಮಸ್ಕಾರ, R F info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ದೈಹಿಕ ಶಿಕ್ಷಕರ ಒಂದು ಹುದ್ದೆಯನ್ನು ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಹಾಕ್ಬೋದು. ಅದು ಎಲ್ಲಿ ಅಂತ ಹೇಳ್ತಾ ಬರುತ್ತೆ ಅಂತ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮ್, ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಗುಂಪಿದೆ. ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಓಕೆ, ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಆ, ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆ, ಆ, ಚಿಂಚಲಿ, ಓಕೆ, ತಾಲೂಕು ರಾಯಬಾಗ, ಜಿಲ್ಲಾ ಭಾಗ ಬೆಳಗಾವಿಗೆ ಸಂಬಂಧಪಟ್ಟಂತೆ ಪ್ರಥಮ ಬಾರಿಗೆ ಅನುದಾನಕ್ಕೆ ಒಳಪಡಲಿರುವ ಹುದ್ದೆ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಇಂಟ್ರೆಸ್ಟ್ ಇದ್ದವರು ಅರ್ಜಿ ಹಾಕ್ಬೋದು. ಇಲ್ಲೆಲ್ಲ ಕೊಡ್ತಾ ಬರ್ತಾರೆ, ಮಹಾಕಾಳಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ. ಓಕೆ, ಪದವಿ ಪೂರ್ವ ಮಹಾವಿದ್ಯಾಲಯ. ಇಲ್ಲಿ ಏನಾಗಿದೆ ಅಂತಂದರೆ ಒಂದು ಹುದ್ದೆಯನ್ನು ಕಾಲ್ ಮಾಡಿದ್ದಾರೆ. ಅದು ದೈಹಿಕ ಶಿಕ್ಷಣ ಶಿಕ್ಷಕರ ಹುದ್ದೆ ಒಂದು. ಎಂ ಪಿ ಎಡ್ ಆಗಿರಬೇಕು, ಯಾಕಂದರೆ ಪಿ ಯು ಕಾಲೇಜ್ ಆಗಿರೋದ್ರಿಂದ ಎಂ ಪಿ ಎಡ್ ಆಗಿರಬೇಕು. ಐವತ್ತೈದು ಪರ್ಸೆಂಟೇಜ್ ಮಾಡಿರಬೇಕು. ಮೀಸಲಾತಿ ರಹಿತ ಇದೆ. ಆ, ಸರ್ಕಾರದ ನಿಯಮಾನುಸಾರ ಅವರು ನೇಮಕಾತಿ ಪ್ರಕ್ರಿಯೆ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇಲ್ಲೇನು ಅಂತಂದರೆ ನೀವು ಇಪ್ಪತ್ತೊಂದು ದಿನದ ಒಳಗಾಗಿ, ಅಂದರೆ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಇದನ್ನು ಕಾಲ್ ಮಾಡಿದ್ದಾರೆ. ಅಂದರೆ ಇಪ್ಪತ್ತೊಂಬತ್ತು ಒಂಬತ್ತು, ಮೋಸ್ಟ್ಲಿ ಹನ್ನೊಂದನೇ ತಾರೀಕಿನ ಒಳಗಾಗಿ, ಜನವರಿ ಹನ್ನೊಂದನೇ ತಾರೀಕಿನ ಒಳಗಾಗಿ ನೀವು ಏನು ಮಾಡಬೇಕಾಗುತ್ತೆ? ಎರಡು ಸೆಟ್ ಅರ್ಜಿಯನ್ನು ತೊಗೋಬೇಕಾಗುತ್ತೆ. ಒಂದು ಸೆಟ್ಟಲ್ಲಿ ನಿಮ್ಮದು ಜೆರಾಕ್ಸ್ ಅಟೆಸ್ಟೆಡ್ ಮಾಡಿದಂಥದ್ದು ಒಂದು ಆ, ಕಾಲೇಜಿನ ಆಡಳಿತ ಮಂಡಳಿಗೆ ಕಳಿಸ್ಬೇಕು. ಇನ್ನೊಂದು ಆ ಸಂಬಂಧಪಟ್ಟಂತಹ ಉಪನಿರ್ದೇಶಕರಿಗೆ ಕಳಿಸ್ಬೇಕಾಗುತ್ತೆ. ಅಲ್ಲವರು ಹೇಳ್ತಾ ಬರ್ತಾರೆ, ಇದು ಸುಮಾರು ಎರಡು ಸಾವಿರ ರೂಪಾಯಿ ಡಿ ಡಿಯನ್ನು ತೆಗಿಬೇಕಾಗುತ್ತೆ. ಅದು ಯಾವುದು ಅಂತಂದರೆ ಕಾರ್ಯದರ್ಶಿಗಳು, ಶ್ರೀ ಮಹಾಕಾಳಿ ಶಿಕ್ಷಣ ಸಂಸ್ಥೆ, ಚಿಂಚಲಿ, ತಾಲೂಕು ರಾಯಬಾಗ್, ಬೆಳಗಾವಿ ಸಂಬಂಧಪಟ್ಟಂತೆ. ಓಕೆ, ಎಲ್ಲ ನಿಮ್ಮ ಡಾಕ್ಯುಮೆಂಟನ್ನು ದೃಢೀಕರಣ ದಾಖಲೆಯೊಂದಿಗೆ ಅರ್ಜಿಯ ಒಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಆ, ಪದವಿ ಪೂರ್ವಕ್ಕೆ ಸಂಬಂಧಪಟ್ಟಂಗೆ ಆ, ಹತ್ತಿರ ಚಿಕ್ಕೋಡಿ ಇವರಿಗೆ ಸಲ್ಲಿಸಬೇಕು. ಆ, ನಂತರ ಬಂದಂಥ ಅರ್ಜಿಯನ್ನು ತಗೋದಿಲ್ಲ ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾರು ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ ಇದ್ದರೆ ಅವರು ಏನು ಮಾಡಬೇಕು? ಅರ್ಜಿಯನ್ನು ಸಲ್ಲಿಸ್ರಿ. ಅದು ಎಂ ಪಿ ಎಡ್ ಆದಂಥ ಅಭ್ಯರ್ಥಿಗಳು. Okay, thank you.